ಮಧು, ಮಧು,
ಏನಾಯ್ತು ಕಂದ?
ಮಧು ಅಮ್ಮ, ಕಿಚನ್ನಲ್ಲಿ ಅವಳ ಧ್ಯಾನ ಎಲ್ಲಿಟ್ಕೊಂಡಿದ್ಲು ಅಂತಾನೆ ಗೊತ್ತಾಗ್ತಾ ಇಲ್ಲ. ವೇಲು ಸ್ಟವ್ ಮೇಲೆ ಇತ್ತು ಅಮ್ಮ, ಆದ್ರೂ ನೋಡ್ಕೊಂಡಿಲ್ಲ. ನಾನ್ ನೋಡ್ದೆ.
ಸಾರಿ ಸರ್, ನೀವು ನನ್ನ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ನಾನು ನೀವು ಮೊದಲಿನ ಹಾಗೇನೆ ನಡೀತಾ ಇದ್ದೀರಾ ಅಂತ ಸಂತೋಷ ಪಡ್ತಾ ಇದ್ದೀನಿ. ಮೇಡಮ್, ಎಲ್ಲೋ ಇದ್ದು ವಿರಾಟ್ ಸರು ನನಗೇನಾದ್ರೂ ಆಗುತ್ತೆ ಅನ್ನೋ ಭಯದಲ್ಲಿ ತಕ್ಷಣ ಓಡ್ ಬಂದು ನನ್ನನ್ನು ಸೇವ್ ಮಾಡಿದ್ರು ಮೇಡಮ್.